ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ ಎಸ್ಐಟಿ ರಚನೆಯ ಅಗತ್ಯವೇ ಇರಲಿಲ್ಲ. ಆದರೂ ಸರ್ಕಾರ ತನ್ನ ಕರ್ತವ್ಯ ಮಾಡಿದೆ. ಅಪಪ್ರಚಾರ ಮಾಡುವವರಿಗೂ ದೇವರು ಸದ್ಬುದ್ಧಿಯನ್ನ ನೀಡಿ ಹರಸಲಿ ಅಂತ ಖ್ಯಾತ ಜ್ಯೋತಿಷಿ ಸೋಮಯಾಜಿ ಹೇಳಿಕೆ ನೀಡಿದ್ದಾರೆ. ಧರ್ಮಸ್ಥಳದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರದ್ದು ತಪ್ಪು ಏನಂದ್ರೆ ಇಷ್ಟೊಂದು ಜನ ಸೇವೆ ಮಾಡ್ತಾ ಇರೋದು, ಗ್ರಾಮೀಣಾಭಿವೃದ್ಧಿ ಸೇವೆ, ವಿದ್ಯಾದಾನ, ಪ್ರತಿ ದಿವಸ ಅನ್ನದಾನ ಸೇವೆ ಮಾಡ್ತಾ ಇದ್ದಾರೆ. ಎಲ್ಲವೂ ಜನಕ್ಕಾಗಿ ತ್ಯಾಗ ಮಾಡ್ತಾ ಇದ್ದಾರೆ. ಅದೇ ಅವರು ಮಾಡೋ ತಪ್ಪು. ಶ್ರೀರಾಮಚಂದ್ರ, ಕೃಷ್ಣ, ಸೀತಾ ಮಾತೆಗೂ ಆಪಾದನೆಗಳು ಬಂದಿವೆ, ಟೀಕೆಗಳು ಕೂಡ ಬಂದಿದೆ. ಹೆಗ್ಗಡೆಯವರು ಸ್ಥಿತಪ್ರಜ್ಞರಾಗಿ ತಪಸ್ಸಿನಂತೆ ತ್ಯಾಗ ಮನೋಭಾವದಿಂದ ಎಲ್ಲಾ ಸೇವಾ ಕಾರ್ಯಗಳನ್ನ ಲೋಕ ಕಲ್ಯಾಣಕ್ಕಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದೇ ಆಗತ್ತೆ ಅಂತ ಹೇಳಿದ್ದಾರೆ.
ಈ ಪಾವಿತ್ರ್ಯತೆ ಹಾಳಾಗ್ತಾ ಇಲ್ಲ, ಹಾಳು ಮಾಡೋ ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು ಈ ಕ್ಷೇತ್ರಕ್ಕೆ ನಾನೊಬ್ಬ ಪರಂಪರೆಯಿಂದ ಬಂದಿರತಕ್ಕಂಥ ವೈದಿಕ ಬ್ರಾಹ್ಮಣನಾಗಿ, ಸಂಪ್ರದಾಯಸ್ಥ ಬ್ರಾಹ್ಮಣನಾಗಿ ಅತ್ಯಂತ ವಿಶೇಷವಾದ ಗೌರವ, ಪೂಜ್ಯ ಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥವನು. ಇತ್ತೀಚಿನ ವರ್ಷಗಳಲ್ಲಿ ಸನ್ಮಾನ್ಯ ಶ್ರೀ ಹೆಗ್ಗಡೆಯವರ, ಧರ್ಮಾಧಿಕಾರಿ ಹೆಗ್ಗಡೆಯವರ ಸಾಧನೆ, ತಪಸ್ಸನ್ನು ಮೆಚ್ಚಿ ತಪಸ್ಸಿಗೆ ಒಂದು ತಪಸ್ಸಿನ ಶಕ್ತಿಗೆ ತಲೆದೂಗಿ ಅವರ ಪಾದಸ್ಪರ್ಶ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ನಾನು ಒಬ್ಬ. ಪ್ರಯತ್ನಗಳು ಬೇಕಾಷ್ಟು ಪ್ರಯತ್ನ ಮಾಡ್ತಿರ್ತಾರೆ. ಇಲ್ಲಿ ಸನ್ಮಾನ್ಯ ಶ್ರೀ ಹೆಗ್ಗಡೆಯವರದ್ದು ಏನಪ್ಪ ತಪ್ಪಾಗಿದೆ ಅಂದರೆ, ತಪ್ಪಾಗಿದೆ ಯಾವುದು ಅಂದರೆ, ಇಷ್ಟೊಂದು ಜನಸೇವೆ ಮಾಡ್ತಾ ಇದ್ದಾರೆ, ಗ್ರಾಮೀಣಾಭಿವೃದ್ಧಿ ಸೇವೆ ಮಾಡ್ತಿದ್ದಾರೆ, ವಿದ್ಯಾದಾನ ಮಾಡ್ತಿದ್ದಾರೆ, ಪ್ರತಿ ದಿವಸ ಅನ್ನದಾನ ಮಾಡ್ತಾ ಇದ್ದಾರೆ, ಆಶ್ರಯ ಬಯಸಿ ಕೇಳ್ಕೊಂಡು ಬಂದಿರತಕ್ಕಂಥವ್ರಿಗೆ ಎಲ್ಲ ಥರ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲವನ್ನೂ ಅವ್ರು ತ್ಯಾಗ ಮಾಡಿ ಸಂಸ್ಥಾನಕ್ಕಾಗಿ, ಜನಕ್ಕಾಗಿ ತ್ಯಾಗ ಮಾಡ್ತಿದ್ದಾರೆ. ಅದೇ ಅವ್ರು ಮಾಡ್ತಾ ಇರೋ ತಪ್ಪು. ಅದನ್ನು ನೀವೆಲ್ಲ ತಪ್ಪು ಅಂದರೆ ತಪ್ಪೇನೆ. ಅವರದ್ದೇ ಆದ ಒಂದು ಮೆಥಡ್ ಇರುತ್ತೆ, ಗೌರ್ಮೆಂಟ್ ಫಂಕ್ಷನ್ಸ್ ಆನ್ ಪೇಪರ್. ಇವ್ರು ಅವ್ರಿಗೆ ಬೇಕಾದ ರೀತಿಯಲ್ಲಿ ಏನೋ ಒಂದಿಷ್ಟು ಮಾಡ್ತಾರೆ. ಅದನ್ನು SIT ಮಾಡಬೇಕಾದ ಅವಶ್ಯಕತೆಯೇ ಇರಲಿಲ್ಲ. ಅಥವಾ ಇನ್ಯಾವುದೋ ಒಂದು ಇದನ್ನು ಏನೋ ಅವ್ರು ಮಾಡ್ತಾ ಇದ್ದಾರೆ. ಸರ್ಕಾರದ ನಡವಳಿಕೆಗೆ ನಾನೇನು ಕಾಮೆಂಟ್ ಮಾಡೋ ಮೂಡ್ನಲ್ಲಿಲ್ಲ. ಸರ್ಕಾರ ಅವರೆಲ್ಲರಿಗೂ ಉತ್ತರ ಹೇಳಬೇಕು, ಎಲ್ಲರಿಗೂ ಸ್ಯಾಟಿಸ್ಫೈ ಆಗೋ ಥರ ಏನೋ ಮಾಡ್ತಾ ಇರ್ತಾರೆ ಅವರು. ಬಟ್ ಇದು ಯಾವುದರಲ್ಲೂ ಆಪಾದನೆ ಏನೂ ಕೂಡ ಒಂದು ಲವಲೇಶವು ಒಂದು 5 ಪೈಸದ್ದು ಇಲ್ಲ. ಏನು ಯಾರಿಗೆ ಪ್ರಯತ್ನಗಳು ಬಿಟ್ಟಿಲ್ಲ. ಶ್ರೀರಾಮಚಂದ್ರ ಮೇಲೆ ಆಪಾದನೆ ಬಂತು, ಸೀತಾಮಾತೆ ಮೇಲೆ ಆಪಾದನೆ ಬಂತು, ಶ್ರೀಕೃಷ್ಣ ಪರಮಾತ್ಮನ ಮೇಲೆ ಆಪಾದನೆ ಬಂತು. ಆಪಾದನೆ ತಗೊಳ್ಳದೇ ಇರತಕ್ಕಂಥ ಯಾವ ಮಹಾನ್ ವ್ಯಕ್ತಿಗಳಿದ್ದಾರೆ ತೋರಿಸಿ.
ವೇದ ಪುರಾಣಗಳ ಕಾಲದಿಂದಲೂ ಕೂಡ ಇಂಥ ಆಪಾದನೆಗಳು ಎಲ್ಲರ ಮೇಲೂ ಇರ್ತಕ್ಕಂಥದ್ದೇ, ಬಂದಿರತಕ್ಕಂಥದ್ದೇ. ಇದು ಕ್ಷೇತ್ರದ ಭಕ್ತರ ಮನಸ್ಸಿಗೆ ಒಂದಷ್ಟು ನೋವಾಗುತ್ತೆ ಹೊರತಾಗಿ ಹೆಗ್ಡೆಯವ್ರಿಗೇನೂ ನೋವಾಗಿಲ್ಲ. ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಏನೂ ನೋವಾಗಿಲ್ಲ. ಭಕ್ತರು ನಮ್ಮಂಥವ್ರಿಗೆ ಏನಪ್ಪ ಇದು ಈ ಥರ ಮಾಡ್ತಾ ಇದ್ದಾರಲ್ಲ ಅಂತ ಅದನ್ನು, ಆದರೆ ಅವ್ರು ಯಾವ ಪ್ರಯತ್ನ ಏನೂ ಸಕ್ಸಸ್ ಆಗೋದಿಲ್ಲ. ಮಂಜುನಾಥ ಸ್ವಾಮಿ ಸತ್ಯ ಏನು ಅಂತ, ಇದು ಸತ್ಯಕ್ಷೇತ್ರ, ಧರ್ಮಕ್ಷೇತ್ರ, ಹೆಸರೇ ಧರ್ಮಸ್ಥಳ ಅಂತ. ಇಲ್ಲಿ ಇಂಥ ಈ ಕ್ಷೇತ್ರದ ಮೇಲೆ ಇಂಥ ಅಪಚಾರ ಮಾಡ್ತಾ ಇದ್ದರೆ ಕೆಲವೇ ದಿವಸಗಳಲ್ಲಿ ಅಪಚಾರ ಮಾಡ್ತಕ್ಕಂಥ ದುಷ್ಟಶಕ್ತಿಯ ಹಿಂದಿರ್ತಕ್ಕಂಥ ಕೈ ಏನು ಅಂತಕ್ಕಂಥದ್ದು ಜನಕ್ಕೆ ಗೊತ್ತಾಗತ್ತೆ. ಅದಕ್ಕೆ ತಕ್ಕದಂತಹ ಏನು ಶಿಕ್ಷೆ ಇದೆ, ಆ ಭಗವಂತ ಅದನ್ನು ಕೊಡ್ತಾನೆ. ಇದು ಯಾವುದನ್ನು ನಾವು ಮನಸ್ಸಿಗೆ ಹಚ್ಕೊಳ್ಳದೇನೆ ನಮ್ಮ ಭಕ್ತಿ ನಿಷ್ಠೆ ಹಾಗೆ ಇರಲಿ. ಆಮೇಲೆ ಇನ್ನೂ ಒಂದು ಕೊಲೋಕಿಯಲ್ ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂದರೆ, ಹಂದಿ ಇದ್ದಲ್ಲಿ ಹೊಲಸಿರಲ್ವ ಅಂತ. ಹಂದಿ ಇದ್ದಲ್ಲಿ ಹೊಲಸಿರೋದಿಲ್ವಂತೆ ಹಾಗೆ. ಆಮೇಲೆ ಅಪಮಾನಂ ನಿಂದತೆ ಶ್ರೇಯ ಅಂತಂದರು. ನಾನು ನಿಮಗೆ ಅಪಮಾನ ಮಾಡಿದರೆ ನೀವು ಮಾಡಿರೋ ಪಾಪ ಪರಿಹಾರ ಆಯ್ತು, ಏನೋ ಸಣ್ಣ ಪುಟ್ಟ ಗೊತ್ತಿಲ್ಲದೆ ಮಾಡಿರೋದು ಪರಿಹಾರ ಆಯಿತು. ಇನ್ನೇನಪ್ಪ ಭಕ್ತರಿಗೆ ಹೇಳೋದು ಅಂದರೆ, ಭಕ್ತರು ಅಥವಾ ಕ್ಷೇತ್ರದ ಅಭಿಮಾನಿಗಳಿಗೆ ಏಕ ಮನಸ್ಸಿನಿಂದ ಆ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿ, ಯಾರ್ಯಾರು ಈ ಪ್ರಯತ್ನ ಪಡ್ತಾ ಇದ್ದಾರೆ ಅವರಿಗೂ ಒಳ್ಳೇದಾಗಲಿ, ಅವರಿಗೂ ಸದ್ಬುದ್ಧಿ ಬರಲಿ, ಅವರಿಗೂ ಒಳ್ಳೇದಾಗಿ ಸದ್ಬುದ್ಧಿ ಬಂದು ಆ ಭಗವಂತನ ಕೃಪೆಗೆ ಅವರು ಪಾತ್ರರಾಗಲಿ. ಏನೋ ಒಂದು ತಪ್ಪು ಮಾಡ್ತಾ ಇದ್ದಾರೆ, ಕ್ಷಮಿಸು, ಅವ್ರಿಗೆ ಗೊತ್ತಿಲ್ಲದೆ ಮಾಡ್ತಿದ್ದಾರೆ, ಆ ಬುದ್ಧಿ ಅವರಿಗೆ ಭ್ರಮಣೆ ಆಗಿದೆ, ಸದ್ಬುದ್ಧಿ ಬರಲಿ ಅವರಿಗೆ ಅಂತ ಕೇಳ್ಕೊಳ್ಳಿ ಅಂತ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.